ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ. ದೇವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಮೊದಲ ಸಂಚಿಕೆ ತಾವೆಲ್ಲ ವೀಕ್ಷಿಸಿದ್ದೀರಿ. ಆ ಸಂಚಿಕೆಯ ಮುಂದಿನ ಭಾಗ ಈಗ ನೋಡೋಣ. ಸ್ನೇಹಿತರೆ, ಇನ್ನೂ ಯಾರು dharmapeetha ವಾಹಿನಿಗೆ subscribe ಮಾಡಿಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು subscribe ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮಗಳು ಪ್ರಾರಂಭಗೊಂಡವು. ಮಾಗಡಿ ಹಾಗೂ ಹೊನ್ನುಡಿಕೆ ಮಠದ ಜಡೇದೇವರ ಮಠಾಧೀಶ್ವರರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಇಮ್ಮಡಿ ಬಸವರಾಜ ಮಹಾಸ್ವಾಮೀಜಿಯವರು ಆಗಮಿಸಿದರು. ಗ್ರಾಮದ ಜನರೆಲ್ಲ ಶ್ರೀಗಳನ್ನು ಭಕ್ತಿಯಿಂದ ಪ್ರೀತಿಯಿಂದ ಸ್ವಾಗತಿಸಿದರು. ನಂತರ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಶಾಸ್ತ್ರಸಮ್ಮತ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಪ್ರಮುಖ ಉದ್ದೇಶವಾಗಿದ್ದ ಶ್ರೀ ಮುನೇಶ್ವರ ಸ್ವಾಮಿಯವರ ಶಿಲಾಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಸ್ವಾಮೀಜಿಗಳಿಂದ ವಿದ್ಯುಕ್ತವಾಗಿ ನಡೆಯಿತು. ಧಾರ್ಮಿಕ ಕಾರ್ಯಕ್ರಮದ ಮುಖ್ಯ ಭಾಗವಾದ ಹೋಮ ಹವನಗಳು ನಡೆಸಲಾಯಿತು. ಸದ್ಭಕ್ತರೆಲ್ಲ ಭಕ್ತಿ ಭಾವದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಮ್ಮ ಸನಾತನ ಧರ್ಮದಲ್ಲಿ ಧಾರ್ಮಿಕ ಆಧ್ಯಾತ್ಮದ ಪ್ರತಿಯೊಂದು ಕಾರ್ಯಗಳಿಗೂ ವಿಶೇಷವಾದಂತಹ ಮಹತ್ವ ಇದೆ. ದೇವಾಲಯ ನಿರ್ಮಿಸಿ ದೇವರ ಶಿಲಾ ವಿಗ್ರಹವನ್ನು ಸ್ಥಾಪಿಸಿ ನಂತರ ಆ ಪವಿತ್ರ ಶಿಲೆಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂಲಕ ದೈವತ್ವದ ಆರಾಧನೆ ಪ್ರಾರಂಭವಾಗುತ್ತದೆ. ಅದರ ನಂತರ ದೇವಸ್ಥಾನದ ಗೋಪುರದ ತುದಿಯಲ್ಲಿ ಸ್ಥಾಪಿಸಲಾಗುವುದು ಕಲಶ. ಈ ಕಾರ್ಯಕ್ಕೆ ಕಳಸಾರೋಹಣ ಎಂದು ಕರೆಯಲಾಗುತ್ತದೆ. ಪಂಚಲೋಹದಿಂದ ಈ ಕಲಶವನ್ನು ಸಿದ್ಧಗೊಳಿಸಲಾಗಿರುತ್ತದೆ. ಮಧ್ಯದಲ್ಲಿರುವ ಪಾತ್ರೆಗಳ ನಡುವೆ ನವಧಾನ್ಯಗಳು ಹಾಕಲಾಗಿರುತ್ತದೆ. ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಕಾವೇರಿಯ ಪವಿತ್ರ ಜಲವು ಅದರಲ್ಲಿ ಹಾಕಲಾಗುತ್ತದೆ. ಕಾರಣ, ನಾಲ್ಕು ವೇದಗಳು ಹೇಳುವ ಪ್ರಕಾರ ಆ ಕಳಸವು ಎಲ್ಲ ದೇವರುಗಳು, ಸಾಗರಗಳು ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಕ್ತಿ, ಗಣೇಶ ಹೀಗೆ ಸಕಲ ದೇವದೇವತೆಯರ ನಿವಾಸ ಸ್ಥಾನವಾಗಿರುತ್ತದೆ. ಇಂತಹ ಪವಿತ್ರ ಕಾರ್ಯವನ್ನು ಸಕಲ ಸದ್ಭಕ್ತರು ಸೇರಿ ಇಮ್ಮಡಿ ಬಸವರಾಜ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಶಿಸ್ತಿನಿಂದ ಸದ್ಭಕ್ತಿಯಿಂದ ಪರಿಶುದ್ಧರಾಗಿ ನೆರವೇರಿಸಿ ಇಂತಹ ಸಾರ್ಥಕ ಕ್ಷಣದ ಆನಂದ ಪಡೆದರು.
ಶ್ರೀ ಮುನೇಶ್ವರ ಸ್ವಾಮಿ ಜನಪದರ ಮಾನಸ ದೈವ. ತಮ್ಮ ಬದುಕಿನ ಪ್ರತಿ ಕ್ಷಣದಲ್ಲಿ ಮುನೇಶ್ವರ ಸ್ವಾಮಿಯನ್ನು ಆವಿರ್ಭವಿಸಿಕೊಂಡು ನಂಬಿಕೆಯ ಬದುಕು ನಡೆಸುವುದೇ ಇವರ ಜೀವನ. ಕಷ್ಟ ಸುಖ ದುಃಖ ದುಮ್ಮಾನ ಪ್ರತಿಯೊಂದಕ್ಕೂ ಮುನೇಶ್ವರನ ಮೇಲಿನ ನಂಬಿಕೆ ಅವಿನಾಭಾವವಾಗಿದೆ. ಹಾಗಾಗಿ ಪ್ರತಿ ಊರು ಗ್ರಾಮಗಳಲ್ಲಿ ಗ್ರಾಮ ದೇವತೆಯಾಗಿ ಶ್ರೀ ಮುನೇಶ್ವರ ಸ್ವಾಮಿಯನ್ನು ನಾವು ಕಾಣಬಹುದು. ಹಿಂದೂ ಪುರಾಣಗಳ ಪ್ರಕಾರ ಮುನೇಶ್ವರನನ್ನು ಶಿವನ ರೂಪವೆಂದು ಪರಿಗಣಿಸಲಾಗಿದೆ. ಮುನೇಶ್ವರನಿಗೆ ಏಳು ಅವತಾರಗಳಿದ್ದು, ಶಿವನ ಮುಖದಿಂದ ಕಾಣಿಸಿಕೊಂಡಾಗ ಶಿವಮುನಿಯಾದರು. ದೈವಿಕ ಶಕ್ತಿಯನ್ನು ಹೊಂದುವ ಮೂಲಕ ಮಹಾಮುನಿಯಾದರು. ಯಾಗದ ಸಮಯದಲ್ಲಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಿದ್ದರಿಂದ ತವಮುನಿಯಾದರು. ನಾಥಮುನಿಯಾಗಿ ಪೂತಗಂಗಾ ಮತ್ತು ದೇವಗಣಗಳಿಗೆ ಆಶೀರ್ವಚನ ನೀಡಿದರು. ಜಡೆಮುನಿಯಾಗಿ ಮರಗಳನ್ನು ಬೆಳೆಸಿದರು. ಧರ್ಮಮುನಿಯಾಗಿ ಒಳ್ಳೆಯವರನ್ನು ರಕ್ಷಿಸಿದರು, ಕೆಟ್ಟವರನ್ನು ಶಿಕ್ಷಿಸಿದರು. ಕೊನೆಯದಾಗಿ ಏಳನೇ ಅವತಾರ ವಾಜಮುನಿಯಾಗಿ ಕಾಡಿನಲ್ಲಿದ್ದ ಜನರನ್ನು ರಕ್ಷಿಸಿದರು. ಹೀಗೆ ಪ್ರಾರ್ಥನೆ ಮಾಡಿದರೆ ಸಾಕು, ತನ್ನ ಭಕ್ತರು ಆನಂದ, ಆರೋಗ್ಯ, ಐಶ್ವರ್ಯವಂತರಾಗಲು ಆಶೀರ್ವಾದ ಮಾಡುವ ದೇವರೆಂದೇ ಹೇಳಲಾಗಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕದಾಗಿರ್ತಕ್ಕಂತಹ ಒಂದು ಗ್ರಾಮ ನಲ್ಲಸಾನಂಪಲ್ಲಿ ಹುಲಗಲ್ ಗ್ರಾಮ. ವಿಶೇಷವಾಗಿರ್ತಕ್ಕಂತಹದ್ದೇ ಇದು. ಈ ಒಂದು ಜಿಲ್ಲೆಯಲ್ಲಿ ಮುನೇಶ್ವರನ ಸ್ವಾಮಿಯನ್ನ ಮೊದಲುಗೊಂಡು ತಾಯಿ ನಲ್ಲಚೌಡೇಶ್ವರಿ ದೇವಿಯ ಕೃಪೆ ಇದೆಲ್ಲದೂ ಕೂಡ ಹಾಕ್ತಾ ಇರತಕ್ಕಂತಹದ್ದು. ಈ ಒಂದು ಕೃಪೆ ಹೇಗಿದೆಯಪ್ಪ ಅಂದ್ರೆ, ಇವತ್ತ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಬೇಕಾಗಿರ್ತಕ್ಕಂತಹದ್ದು. ಕರೋನಾ ಅಂತಕ್ಕಂತಹ ಮಾರಕವನ್ನ ಕಂಡು, ಬರಗಾಲ ಅಂತಕ್ಕಂತಹದ್ದನ್ನ ಕಂಡು, ಮೊನ್ನೆ ತಾನೇ ಮಳೆ ಇಲ್ದಲೆ ಎಲ್ಲ ಗಿಡ ಮರಗಳು ಕೂಡ ಒಣಗಿ ಬೆಂಗಳೂರಿನಲ್ಲಿ ಸುಮಾರು ಹದಿನೈದು ಸಾವಿರ ಬೋರ್ಗಳು ನಿಂತೋದು. ಇದೆಲ್ಲ ಕಾರಣ ಏನಪ್ಪಾ ಅಂದ್ರೆ, ನಾವು ಆರಾಧಕರು ಕಡಿಮೆ ಆಗ್ತಾ ಇದೀವಿ, ಪ್ರಚಾರಕರು ಜಾಸ್ತಿ ಆಗ್ತಾ ಇದೀವಿ. ಹಾಗಾಗಿ ಧರ್ಮವನ್ನ ರಕ್ಷಣೆ ಮಾಡಬೇಕಾಗಿದೆ. ಧರ್ಮೋ ರಕ್ಷತಿ ರಕ್ಷಿತಃ. ಹಾಗೆ ಧರ್ಮವನ್ನ ರಕ್ಷಣೆ ಮಾಡ್ತಕ್ಕಂತಹ ಒಂದು ಕಾರ್ಯನೇ ವಿನಃ ಇದು ಬೇರೆ ಏನು ಅಲ್ಲ. ಇದರಲ್ಲಿ ಇಂತಹ ಒಂದು ಧರ್ಮ ಕಾರ್ಯ ನಡೀತಕ್ಕಂತಹದ್ದು ಸ್ವಕ್ಷೇತ್ರ ಸುಕ್ಷೇತ್ರ ನಲ್ಲಚೌಡೇಶ್ವರಿಯವರ ಕ್ಷೇತ್ರ. ಇಲ್ಲಿ ವಿಶೇಷವಾಗಿ ಮುನೇಶ್ವರರನ್ನ ಸ್ಥಾಪನೆ ಮಾಡಿದ್ದಾರೆ. ಯಾಕಪ್ಪ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಋಷಿ ಮುನಿಗಳು ತಪಸ್ಸು ಜಪ ಮಾಡಿ ಇರುವೇಳು ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳು ಕೂಡ ಔಷಧಿಯನ್ನ ಹಂಚಿ ಹೋಗಿರ್ತಕ್ಕಂತಹ ಒಂದು ಬೆಟ್ಟದ ಕ್ಷೇತ್ರ ಇದು. ಇವತ್ತು ಕೂಡ ಅಲ್ಲಿ ಎಲ್ಲಾದ್ರೂ ಕೂಡ ಒಂದು ಗುದಲಿನಲ್ಲಿ ಆಗಿಲಿ, ಜೆ ಸಿ ಬಿನಲ್ಲಿ ತೆಗಿಲಿ, ವಿಶೇಷವಾಗಿರ್ತಕ್ಕಂತಹ ಒಂದು ದೀಪಗಳಾಗಬಹುದು, ಆ ದೇವಿಯ ತೀರ್ಥವನ್ನ ಕೊಡ್ತಕ್ಕಂತಹ ಒಳಕಲ್ಲಾಗಬಹುದು, ಗುಂಡುಕಲ್ಲಾಗಬಹುದು, ಗಂಧ ತೀಡ್ತಕ್ಕಂತಹ ಕಲ್ಲಾಗಬಹುದು. ಅದನ್ನ ಸುಮ್ಮನೆ ಹಿಂಗಂದು ನೀರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ನೆನಾಕಿ ಒಂದು ಉದ್ಧರಣೆ ತೀರ್ಥವನ್ನ ಕೊಟ್ರೆ ಸಂತಾನ ಇಲ್ಲಲೇ ಇರತಕ್ಕಂತಹ ತಾಯಿಗೆ ಗರ್ಭಕೋಶದ ಶಕ್ತಿಯನ್ನ ತುಂಬಿ ಸಂತಾನವನ್ನ ಬಯಸಿರ್ತಕ್ಕಂತಹ ಕೊಟ್ಟಿರ್ತಕ್ಕಂತಹ ನಲ್ಲ ತಾಯಿ ಕ್ಷೇತ್ರ ಇದು ನಿಜವಾಗೂ ಕೂಡ. ನಂತರ ರೋಗ ರುಜಿನ ಚರ್ಮದ ಕಾಯಿಲೆ ಇರ್ತಕ್ಕಂತಹವರು, ಹರ್ನಿಯಾ ಇರ್ತಕ್ಕಂತಹವರು, ಇವೆಲ್ಲರಿಗೂ ಕೂಡ ಆ ತೀರ್ಥದ ಮಹತ್ವ ಬಹಳ ಶಕ್ತಿಯನ್ನ ಕೊಡ್ತಾ ಇದೆ. ಇಲ್ಲಿ ಬಂದಿರತಕ್ಕಂತಹ ಭಕ್ತರೆಲ್ಲರೂ ಕೂಡ ಅವರೇ ಆಗಿದ್ದಾರೆ. ಕಲ್ಯಾಣ ಶುಭ ಕಾರ್ಯ ಆಗದಲ್ಲೇ ಇರ್ತಕ್ಕಂತಹವ್ರು ಬಂದಿದ್ದಾರೆ, ಆಗಿರ್ತಕ್ಕಂತಹವರು ಅದರ ಫಲವನ್ನು ಅನುಭವಿಸಿರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲಾ ಕಾರಣ ಮುನೇಶ್ವರರ ಕೃಪೆ. ಅವ್ರು ತಪಸ್ ಮಾಡಿ ಕೊಟ್ಟು ಹೋಗಿರ್ತಕ್ಕಂತಹ ವರನೇ ಆ ತೀರ್ಥದ, ಆ ದೇವಿಯ ಶಕ್ತಿ. ಆ ಶಕ್ತಿಯಿಂದ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ನಿನ್ನೆ ಅರ್ಪಣೆ ಅರ್ಚನೆಯನ್ನ ಮಾಡಿದೀವಿ. ನಮ್ಮ ಇಂಜಿನಿಯರ್ ಸಾಹೇಬ್ರು ಬೆಟ್ಟವನ್ನ ಬಹಳ ಅಭಿವೃದ್ಧಿ ಪಡಿಸಿದ್ದಾರೆ ಭಕ್ತರ ಮುಖೇಣ. ಮೂರು ಕೋಟಿ ಪ್ರಾಜೆಕ್ಟ್ ಬೇರೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಈಗಾಗಲೇ. ಬೆಟ್ಟವನ್ನ ನೋಡಿ ಈಗ ಹೋದ ವರ್ಷ ಬಂದಂತಹ ಸಂದರ್ಭದಲ್ಲಿ ಈ ರೀತಿ ಬೆಳವಣಿಗೆ ಇರಲಿಲ್ಲ, ಇವತ್ತ ಬಹಳ ಸುಂದರವಾಗಿರ್ತಕ್ಕಂತಹ ಆಗಿದೆ. ವಿಶೇಷವಾಗಿ ಇವತ್ತ ಧ್ಯಾನ ಮಂಟಪ ಬೇಕಾಗಿದೆ, ಅಂತಹ ಕ್ಷೇತ್ರವನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನಾಗದೇವತಾ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲದಕ್ಕೂ ಸಾಯಿಬಾಬಾ ಮಂಟಪವನ್ನ ನಿರ್ಮಾಣ ಮಾಡಿದ್ದಾರೆ. ಅನ್ನದಾನದ ಛತ್ರವನ್ನ ಮಾಡಬೇಕು ಅಂತ ಅವರ ಸಂಕಲ್ಪ ಇದೆ. ದೊಡ್ಡದಾಗಿರ್ತಕ್ಕಂತಹ ನಮ್ಮ ಜಿಲ್ಲೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಕೊಡ್ತಕ್ಕಂತಹ ದೇವಿಯನ್ನ ನಾವು ಯಾಕೆ ನಾವು ಭಕ್ತರಿಗೆ ತೋರ್ಪಡಿಸಬಾರದು ಅಂತಕ್ಕಂತಹ ಸಾಧನೆಯ ದಾರಿನಲ್ಲಿ ಅವ್ರು ಮಾಡ್ತಾ ಇದ್ದಾರೆ ವಿನಃ ಅನ್ಯತಾ ಬೇರೆ ಯಾವುದು ಇಲ್ಲ ಇದರಲ್ಲಿ. ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಬಂದು ಈ ಕ್ಷೇತ್ರದ ಮಹಿಮೆಯನ್ನ ಹರ್ತಿದ್ದಾರೆ, ಹರ್ತಿಯವರಾಗಿದ್ದಾರೆ. ನಾನು ನಿಮ್ಗೆ ಸದಾಕಾಲ ಇರ್ತೀನಿ, ಈ ಗ್ರಾಮವನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ನಿಮ್ ಜೊತೆಲಿ ಇರ್ತೀನಿ ಅಂತ ನುಡಿಯನ್ನು ಕೂಡ ಹೇಳಿದ್ದಾರೆ. ಹಾಗೆ ಎಲ್ಲ ನಮ್ಮ ಸಾನಂದ ಶಾಸ್ತ್ರಗಳನ್ನ ಮೊದಲುಗೊಂಡು ನಮ್ಮ ಇಂಜಿನಿಯರ್ ಸಾಹೇಬರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಸಾಥ್ ಕೊಟ್ಕೊಂಡು ನಮ್ಮ ಬಾಲಣ್ಣನವರು, ನಮ್ಮ ಗ್ರಾಮದವರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಕೂಡ ಮತ್ತೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಶನೇಶ್ವರ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲೂ ಕೂಡ ಇವತ್ತ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಮಾಧ್ಯಮ ವೃಂದದವರು ಒಂದು ನಮ್ಮ ರಾಜ್ಯದಲ್ಲಿ ಒಳ್ಳೆಯದನ್ನ ಹಂಚಿ ಒಳ್ಳೆಯದನ್ನ, ಸದ್ಗುಣಗಳನ್ನ, ಸದ್ ಜಾಗಗಳನ್ನ, ಕ್ಷೇತ್ರಗಳನ್ನ ಹಿರಿಮೆಯ ರೂಪದಲ್ಲಿ ಹಂಚುತ್ತಾ ಇದ್ದಾರೆ. ನಿಜವಾಗೂ ಕೂಡ ಹೆಮ್ಮೆ ಪಡ್ತಕ್ಕಂತಹ ವಿಷಯ. ಇಂತಹ ಒಂದು ಧರ್ಮ ಕಾರ್ಯ ಮಾಡ್ತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ಈ ಕ್ಷೇತ್ರ ಹೆಮ್ಮರವಾಗಿ ಬೆಳೀಲಿಕ್ಕೆ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತ ಹೇಳ ಬಯಸ್ತಾ ನೀವೆಲ್ಲರೂ ಕೂಡ ಒಂದ್ಸಾರಿ ಈ ಕ್ಷೇತ್ರಕ್ಕೆ ಬಂದು ಆ ದೇವಿಯ ಆಶೀರ್ವಾದ, ತೀರ್ಥ, ಕೃಪೆಯನ್ನ ಪಡೆದು ಧನ್ಯರಾಗ್ರಿ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಹೇಳ್ತಾ ಈ ಮಾತಿಗೆ ವಿರಾಮವನ್ನ ಕೊಡ್ತಾ ಇದ್ದೀವಿ. ಶಿವಂ ಭೂಯಾತ್.
ಸನಾತನ ಧರ್ಮದ ಎಲ್ಲರಲ್ಲಿಯೂ ದೈವಭಕ್ತಿ ರಕ್ತದಿಂದಲೇ ಬರುವುದು ಸಹಜ. ಹಾಗಾಗಿ ನಲ್ಲಸಾನಂಪಲ್ಲಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯವರ ದೇವಸ್ಥಾನ ಮತ್ತು ಮುನೇಶ್ವರ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರುವುದು ಕೇಳಿ ತಿಳಿದ ಭಕ್ತರು ತಂಡ ತಂಡವಾಗಿ ಇಲ್ಲಿಗೆ ಆಗಮಿಸಿದರು. ಶ್ರೀ ಮುನೇಶ್ವರ ಸ್ವಾಮಿಯ ದರ್ಶನ ಪಡೆದು ತಮ್ಮ ಜನ್ಮವೇ ಪಾವನವಾಯಿತು ಎಂಬ ಭಾವನೆಯಿಂದ ಸಂತೋಷಗೊಂಡರು. ಅಕ್ಕಪಕ್ಕದ ಗ್ರಾಮಗಳ ಹಿರಿಯರು, ರಾಜಕೀಯ ಮುಖಂಡರು ಕೂಡ ಆಗಮಿಸಿ ಶ್ರೀ ಮುನೇಶ್ವರ ಸ್ವಾಮಿಯ ದರ್ಶನ ಭಾಗ್ಯ ಪಡೆದು ಪುನೀತರಾದರು. ಪಟ್ಟಣಗಳಿಂದ, ಬೆಂಗಳೂರು ನಗರದಿಂದಲೂ ಉದ್ಯೋಗಪತಿಗಳು ಆಗಮಿಸಿ ಬೆಟ್ಟದ ತಳದಲ್ಲಿರುವ ಧ್ಯಾನ ಮಂದಿರಕ್ಕೆ ಭೇಟಿ ನೀಡಿ ಸಾಮೂಹಿಕ ಧ್ಯಾನದಲ್ಲಿ ತೊಡಗಿ ಪ್ರಕೃತಿಯ ನಡುವೆ ಸಹಜವಾಗಿ ನಿರ್ಮಾಣವಾಗಿರುವ ಧ್ಯಾನ ಮಂದಿರದ ಅನುಭವ ಪಡೆದರು. ಆ ನಂತರ ಬೆಟ್ಟ ಹತ್ತಿ ತಾಯಿ ನಲ್ಲ ಚೌಡೇಶ್ವರಿಯ ದರ್ಶನ ಪಡೆದರು. ಅಲ್ಲಿಯೇ ಸ್ಥಾಪಿಸಲಾಗಿರುವ ಶ್ರೀ ಸಾಯಿಬಾಬಾ ಮೂರ್ತಿಗೆ ವಂದಿಸಿ ಸಾಯಿಬಾಬಾ ಅವರಿಗಾಗಿಯೇ ನಿರ್ಮಾಣ ಹಂತದಲ್ಲಿರುವ ಮಂದಿರದ ವೀಕ್ಷಣೆ ಮಾಡಿದರು. ಆ ನಂತರ ಅಲ್ಲಿಂದ ಹೊರಟು ಭೋಜನ ಶಾಲೆಯನ್ನು ವೀಕ್ಷಿಸಿದರು.
ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಆಗಿರುವಂಥ ಶ್ರೀ ಮಲ್ಲಿಕಾರ್ಜುನ್ ರೆಡ್ಡಿಯವರು ಕೂಡ ಸಹ ಕುಟುಂಬದೊಂದಿಗೆ ಬಂದು ಶ್ರೀ ಮುನೇಶ್ವರ ಸ್ವಾಮಿಯ ದರ್ಶನದ ನಂತರ ಬೆಟ್ಟ ಹತ್ತಿ ಅಮ್ಮನವರ ದರ್ಶನ ಪಡೆದರು. ಆ ನಂತರ ಇಡೀ ಕುಟುಂಬದೊಂದಿಗೆ ಬೆಟ್ಟ ಸುತ್ತಿದರು. ವಿಸ್ಮಯಗಳನ್ನು ಕಂಡು ಬೆರಗಾದರು. Civil engineer doctor Shri P V Venkatram ರವರು ಈ ಹಂತದಲ್ಲಿ ಅವರೊಂದಿಗಿದ್ದು ಮಾಹಿತಿಗಳನ್ನು ನೀಡುತ್ತಿದ್ದರು. ನಂತರ ಅಮ್ಮನವರ ಉದ್ಭವ ಮೂರ್ತಿಯ ಬಳಿ ಸಾಗಿ ಔಷಧಿ ಗುಣವಿರುವಂತಹ ತೀರ್ಥವನ್ನ ಸೇವಿಸಿದರು. ಆಮೇಲೆ ಗ್ರಾಮಸ್ಥರೊಂದಿಗೆ ಉಭಯ ಕುಶಲೋಪರಿ ನಡೆಸಿ ಧ್ಯಾನ ಮಂದಿರಕ್ಕೆ ತೆರಳಿ ಅವರೂ ಕೂಡ ಕುಟುಂಬದೊಂದಿಗೆ ಧ್ಯಾನ ಮಂದಿರದಲ್ಲಿ ಧ್ಯಾನ ಮಾಡಿದರು.
ಈ ಕಾರ್ಯಕ್ರಮವನ್ನು ಇಮ್ಮಡಿ ಬಸವರಾಜ್ ಅವರ ಸಾನ್ನಿಧ್ಯದಲ್ಲಿ ಮಾಡಬೇಕು ಅಂತ ಇದನ್ನು ಕೊಟ್ಟವರು ಗೊಂದಲ್ಲಿ ಸತ್ಯ ಶನೇಶ್ವರ ಅವರ ಸನ್ನಿಧಿಯಲ್ಲಿ ಹೋದಾಗ ಅವರು ಅಲ್ಲೇ ಅವರ ಅಪ್ಪಣೆಯ ಮೇರೆಗೆ ಇಲ್ಲಿ ದೇವಸ್ಥಾನ ಮಾಡಕ್ಕೆ ನನಗೆ ಅವರು ಸೂಚನೆಗಳು ಕೊಟ್ಟಿದ್ದು, ಪ್ರೇರಣೆ ಆಯ್ತು. ಅಲ್ಲಿ ಅಲ್ಲಿ ಬಂದ್ಬಿಟ್ಟು ಅವ್ರು ಹೇಳಿದ್ದಷ್ಟೇ, ನೀನು ಬಂದಿರೋ ಉದ್ದೇಶ ಬೇರೆ, ನಾನು ಫಸ್ಟ್ ಇಲ್ಲಿ ನಾಗರ ದೇವಸ್ಥಾನ, ನಾಗರಕಲ್ ಇವರು ನಾಗರ ದೇವತೆಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತ ಅಲ್ಲಿ ಹೋಗಿದ್ದು ವಿಚಾರ. ಆದ್ರೆ ಅದು ಆ ಈ ಜ ಆ ಸ್ಥಳ ಅದಕ್ಕೆ ಪರಿಮಿತ ಇಲ್ಲ, ಅದು ಬಂದ್ಬಿಟ್ಟು ಮುನೇಶ್ವರ ಪರಿಮಿತ ಜಾಗ ಅದು, ನೀವ್ ಯಾಕೆ ಅಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ನಮ್ಗ್ ಗೊತ್ತಿಲ್ಲ, ಯಾವ್ದೋ ದೇವರ ಪ್ರೇರಣೆಯಿಂದ ನನಗೆ ಅದು ಸಿಕ್ಕಿದ್ದು. ಅಲ್ಲಿ ಹೋದ ವಿಚಾರದಾದ್ಮೇಲೆ ಅವ್ರು ಅಲ್ಲಿ ಆ ಸತ್ಯ ಶನೇಶ್ವರ ಅವರು ವಾಗ್ದಾನ ಕೊಟ್ಟಿದ್ಮೇಲೆ ನಿನ್ನಿಂದ ಆಗುತ್ತೆ, ನಿನ್ ಕೈಯಲ್ಲಿ ಆಗುತ್ತೆ ಮಾಡಿ ಅಂತ ವಾಗ್ದಾನ ಕೊಟ್ರು. ಆವಾಗ ನಾನು ಮುನೇಶ್ವರ ದೇವಸ್ಥಾನವನ್ನು ಸಂಕಲ್ಪ ಮಾಡಿ ನಾನು ಅದೇ ಜಡೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅವ್ರ ಹತ್ರ ಅಪ್ಪಣೆ ಕೇಳಿದೆ. ಅವ್ರ ಅಪ್ಪಣೆ ಕೊಟ್ರು. ಅವಾಗ ಅಪ್ಪಣೆ ಕೊಟ್ಟು ಅವರ ಪವರ್ಸು ನಲ್ಲ ಚೌಡೇಶ್ವರಿ ಅವರ ಕೃಪೆಯಿಂದ ಇವತ್ತು ಈ ಈ ಕ್ಷೇತ್ರದಲ್ಲಿ ಇಲ್ಲಿ ನೆಲೆಸಕ್ಕೆ ಕಾರಣ ಆಗಿದೆ.
dharmapeetha.